ರಮಣಮೂರ್ತಿಗಳ ಮಾತಿಗೆ ರಮಾಮಣಿ ಎಂದಿನಂತೆ ನಸುನಗುತ್ತಾ ತಲೆದೂಗಿದರು. ಅವರಿಬ್ಬರು ಸುಮಾರು 2 ತಿಂಗಳಿನಿಂದ ಅದೇ ಪಾರ್ಕ್ನಲ್ಲಿ ಸಂಜೆಯ ಹೊತ್ತು ಭೇಟಿಯಾಗ್ತಾರೆ. ಹೀಗೆ ಲೋಕಾಭಿರಾಮದ ಮಾತುಗಳು ಗಟ್ಟಿ ಸ್ನೇಹಕ್ಕೆ ತಿರುಗಿದ್ದವು. ಒಂದು ದಿನ ಪರಸ್ಪರ ನೋಡದಿದ್ದರೂ ಇಬ್ಬರಿಗೂ ಏನೋ ಚಡಪಡಿಕೆ ತಪ್ಪುತ್ತಿರಲಿಲ್ಲ. ಈ ದಿನ ಸಹ ಎಂದಿನಂತೆ ಇಬ್ಬರು ನೋಡಿ ನಮಸ್ಕಾರ ವಿನಿಮಯ ಮಾಡಿಕೊಂಡು ತಮ್ಮ ಎಂದಿನ ಕೊನೆಯ ಕಲ್ಲು ಬೆಂಚಿನ ಮೇಲೆ ಕುಳಿತು ಮಾತುಕತೆಗೆ ತೊಡಗಿದ್ರು. ಹೋ, ಹಾಗಾದರೆ ಇವತ್ತು ಬೆಳಗ್ಗಿನಿಂದಲೇ ಎಲ್ಲ ಕೆಲಸಗಳು ಸುಸೂತ್ರವಾಗಿ ನಡೆಯುತ್ತಿವೆ ಅನ್ನಿ, ರಮಾ ನಸುನಗುತ್ತಾ ಹೇಳಿದರು. ಹೌದೆಂಬಂತೆ ತಲೆದೂಗಿದ ಮೂರ್ತಿ ಮಾಮೂಲಿ ಕೊರೋನಾ ಕುರಿತು ಮಾತನಾಡಿಕೊಂಡ್ರು. ಈಗಂತೂ ಅದು ಭೇಟಿಯಾದವರು ಮೊದಲು ಮಾತನಾಡುವ ವಿಷಯವಾಗಿತ್ತು. ರಮಣಮೂರ್ತಿಗೆ 60+ ದಾಟಿದ್ದರೆ ರಮಾ ಅವರಿಗಿಂತ 7-8 ವರ್ಷ ಚಿಕ್ಕವರು. ಆದರೂ ಅವರೆಲ್ಲರ ಮಾತುಗಳಿಗೆ ಪ್ರೋತ್ಸಾಹವಾಗಿ ಸಹನೆಯಿಂದ ಉತ್ತರಿಸ್ತಾ ಇದ್ರು, ತಮ್ಮ ವಿಚಾರ ವ್ಯಕ್ತಪಡಿಸ್ತಾ ಇದ್ರು. ರಮಣಮೂರ್ತಿ ಅವರಿಗೆ ತಾವು ತಮ್ಮ ಕುಟುಂಬದಿಂದ ಬಹಳ ನಿರಾಶೆಗೊಂಡಿರುವುದಾಗಿ 3-4 ಸಲ ಹೇಳಿ ಪೇಚಾಡ್ಕೊಂಡಿದ್ರು. ಎಲ್ಲರಿಗೂ ಅವರವರದ್ದೇ ಲೋಕ, ತಾವು ಹೇಳಿದ್ದೇ ಸರಿ ಎಂಬ ಧೋರಣೆ. ಹೀಗಾಗಿ ಇವರ ನಿಧಾನದ ಮಾತುಗಳಿಗೆ ಮನೆಯವರ ಬಳಿ ಪುರ್ಸೊತ್ತಾಗ್ಲಿ ವ್ಯಯದಾನವಾಗ್ಲಿ ಇರಲಿಲ್ಲ. ರಮಣಮೂರ್ತಿಗಳ ಸ್ವಭಾವವೇ ಅಂಥದ್ದು, ಹೇಳಿದ್ದನ್ನೇ ಹೇಳುತ್ತಾ ಇರುವ ದಾರ್ಶನಿಕ ಮನೋಭಾವದವರು. ರಮಾ, ನಿಮಗೆ ಗೊತ್ತೇ ಎಂದು ಶುರು ಮಾಡ್ತಾ ಇದ್ರು. ಅವರು ಹೇಳಬಹುದಾದ ವಿಷಯ ಗೊತ್ತಿದ್ದರೂ ರಮಾ ಅದನ್ನೆಂದೂ ತೋರಿಸಿಕೊಳ್ತಾ ಇರಲಿಲ್ಲ. ಅವರು ಎಂದಿನ ತಮ್ಮ ಲಹರಿಯಲ್ಲಿ ಮುಂದುವರಿತಾ ಇದ್ರು. ಈ ಪ್ರಪಂಚದಲ್ಲಿ ಇರುವುದು ಎರಡೇ ಪುಣ್ಯ ಫಲ. ಒಂದು, ನಾವು ಬಯಸಿದ್ದು ನಮಗೆ ಸಿಗುವುದೇ ಇರುವುದು, ಹಾಗೂ ಇನ್ನೊಂದು ನಾವು ಬಯಸಿದ್ದು ಅಪರೂಪವಾಗಿ ಸಿಗುವಂಥದ್ದು. ಇದನ್ನು ಕೇಳಿ ರಮಾಮಣಿ ಎಂದಿನ ತಮ್ಮ ಮೃದು ಮಧುರ ಮಂದಹಾಸ ಬೀರಿದ್ರೆ ರಮಣ ಮೂರ್ತಿ ತಮ್ಮ ಮಾತನ್ನು ಮತ್ತಷ್ಟು ಸ್ಪಷ್ಟಪಡಿಸುವವರಂತೆ, ಆ ಭಗವಂತನಿಗೆ ಶರಣಾದರೆ ನಮಗೆ ಬೇಕಾದ ಮನಃಶಾಂತಿ ದೊರಕುತ್ತದೆ. ಪರಮಾತ್ಮನಲ್ಲಿ ಮನಸ್ಸಿಟ್ಟು ತೀರ್ಥ ಯಾತ್ರೆಗಳನ್ನು ಮಾಡಿ ದಾನ ದಕ್ಷಿಣೆಗಳ ಪುಣ್ಯ ಕಾರ್ಯ ಕೈಗೊಂಡ್ರೆ ಅಂತಹ ಸುಖ ದೊರಕುತ್ತದೆ. ಇದಕ್ಕಿಂತ ಇನ್ನೇನು ಬೇಕು ಎನ್ನುತ್ತಿದ್ರು. ಮತ್ತೊಂದು ವಿಷಯ ರಮ, ಈ ನಮ್ಮ ಜೀವನ ಅದು ಎಷ್ಟೇ ದೀರ್ಘವಾಗಿರಲಿ, ನಾಸ್ತಿಕರಾಗಿರುವುದರಿಂದ ದೇವರನ್ನು ಮರೆಯುವುದರಿಂದ ಅಷ್ಟೇ ಬೇಗ ಚಿಕ್ಕದಾಗಿ ಬಿಡುತ್ತದೆ. ಇದನ್ನೆಲ್ಲ ಕೇಳುತ್ತಾ ಒಳಗೆ ತಮ್ಮ ಅಭಿಪ್ರಾಯ ಏನೇ ಇರಲಿ ನಗು ಬರುವಂತಾದರೂ ತೋರಿಸಿಕೊಳ್ಳದೆ, ಅದು ಸರಿ ಮೂರ್ತಿಗಳೇ, ನಿಮ್ಮ ಆಶ್ರಮ ಎಲ್ಲಿದೆ ಅಂತ ಹೇಳ್ಬಿಡಿ, ಕೂಡಲೇ ಅಲ್ಲಿಗೆ ಬಂದು ದೀಕ್ಷೆ ತೆಗೆದುಕೊಳ್ಳುವೆ ಎನ್ನುವರು. ಇದನ್ನು ಕೇಳಿ ಅವರು ತುಂಬ ಸೀರಿಯಸ್ ಹಾಗೂ ಅತಿ ಬೇಸರದ ಮೂಡ್ಗೆ ಹೋಗಿ ಬಿಡ್ತಾ ಇದ್ರು. ತಮ್ಮ ಮನಸ್ಥಿತಿ ರಮಾಗೆ ತಿಳಿಯಬಾರದೆಂದು ಯಾವುದೋ ಒಂದಿಷ್ಟು ಹಳೆಯ ಘಟನೆ ನೆನಪಿಸಿಕೊಂಡು ಹೇಳುವರು. ಇಷ್ಟು ಕಾಲದ ಒಡನಾಟದಿಂದ ಇವರ ಮಧ್ಯೆ ಸೀಮಿತ ಸಲಿಗೆ ಬೆಳೆದಿತ್ತು. ಅದರಿಂದಾಗಿ ಅವರು, ಗುರುಗಳೇ, ನಿಮಗೆ ಯಾವುದು ಇಷ್ಟವೋ ಹಾಗೇ ಮಾಡೋಣ, ಹಗಲನ್ನು ರಾತ್ರಿಯನ್ನಿ ಸರಿ, ರಾತ್ರಿಯನ್ನು ಹಗಲೆನ್ನಿ ಅದೂ ಸರಿ. ಇದಕ್ಕೆ ತರ್ಕಬದ್ಧವಾಗಿ ರಮಣಮೂರ್ತಿ ಏನು ಹೇಳಿಯರು? ಅಯ್ಯೋ, ಈ ಥರ ಹೇಳಿದರೆ ನಾನು ಏನು ಹೇಳಲಿ ಅನ್ನುವರು. ರಮಾ ಅವರ ಮಾತಿಗೆ 2 ನಿಮಿಷ ಬಲವಂತವಾಗಿ ನಗು ಕಂಟ್ರೋಲ್ ಮಾಡುತ್ತಾ, ಅಯ್ಯೋ ಬಿಡಿಪ್ಪ, ನಿಮ್ಮ ಹತ್ತಿರ ವಾದದಲ್ಲಿ ಯಾರು ಗೆಲ್ಲಲು ಸಾಧ್ಯ ಎಂದು ಸಂದರ್ಭವನ್ನು ತಿಳಿಯಾಗಿಸುತ್ತಿದ್ರು.
ಆಗ ಇಬ್ಬರು ದೊಡ್ಡ ಜೋಕ್ ಕಟ್ ಮಾಡಿದವರಂತೆ ಜೋರಾಗಿ ನಗ್ತಾ ಇದ್ರು. ಅವರ ಮಾತುಗಳನ್ನು ಮೊದಮೊದಲು ಕೇಳುತ್ತಿದ್ದಾಗ ರಮಗೆ ಅವರೇನೋ ಭಾರಿ ಸಂಸಾರ ತಾಪತ್ರಯದಿಂದ ಕುಗ್ಗಿ ಹೋಗಿರಬೇಕು, ಬಹಳ ಸಹಿಸಿ ಸಹಿಸಿ ಸಾಕಾಗಿ ಈಗ ಪೂರ್ಣ ವಿರಕ್ತರಾಗಿರಬೇಕು ಎಂದುಕೊಳ್ಳುತ್ತಿದ್ರು. ರಮಾ ಆತ್ಮೀಯವಾಗಿ ಮಾತನಾಡಿಸುವಾಗ ಮೂರ್ತಿಗಳು ಇಲ್ಲವೆನ್ನಲಾಗದೆ ವೈಯಕ್ತಿಕ ವಿಚಾರ ಹಂಚಿಕೊಳ್ಳಬೇಕಾಗುತ್ತಿತ್ತು. ಹಾಗಾಗಿ ತಾವು ರಿಟೈರ್ಡ್ ಸರ್ಕಾರಿ ಬಸ್ ಕಂಡಕ್ಟರ್ ಎಂದು ಹೇಳ್ಕೊಂಡ್ರು. 35ರಲ್ಲಿ ಪತ್ನಿಯನ್ನು ಕಳೆದುಕೊಂಡು ಅಂದಿನಿಂದ 5 ವರ್ಷದ ಮಗನನ್ನು ಒಬ್ಬಂಟಿಯಾಗಿ ತಾಯಿ ತಂದೆಯಾಗಿ ಸಲಹುತ್ತಿದ್ರು. ಎಲೆ ಅಡಿಕೆ, ತಂಬಾಕು, ಸಿಗರೆಟ್, ಹೆಂಡ ಯಾವುದಕ್ಕೂ ದಾಸರಾಗದೆ ಹಾಗೆ ಉಳಿದು ಬಿಟ್ಟಿದ್ರು. ಕಳೆದ ವರ್ಷವಷ್ಟೇ ಅವರ ಮಗನ ಮದುವೆಯಾಗಿತ್ತು. ಮಗ ಶೂ ಚಪ್ಪಲಿಯ ಅಂಗಡಿ ನಡೆಸುತ್ತಿದ್ದ, ಸೊಸೆ ಒಂದು ಚಿಕ್ಕ ಬಳೆ ಅಂಗಡಿ ನಡೆಸುತ್ತಿದ್ಲು. ಇಬ್ಬರಿಗೂ ಅವರದ್ದೇ ಆದ ಲೋಕ. ಇವರು ತಮ್ಮ ಪಾಡಿಗೆ ತಾವು ನಿವೃತ್ತ ಜೀವನ ನಡೆಸುತ್ತಾ ರಾಮಕೃಷ್ಣ ಎಂದಿದ್ದು ಬಿಟ್ಟಿದ್ರು. ಹೀಗಾಗಿ ಬೇಕಾದಷ್ಟು ವಿರಾಮವಿದ್ದಿದ್ರಿಂದ ಸಂಜೆಯ ಹೊತ್ತು ಹಾಯಾಗಿ ಸಮಯ ಕಳೆಯಲೆಂದು ಪಾರ್ಕಿಗೆ ಬರ್ತಾ ಇದ್ರು. ಓ, ಈಗ ನಿಮ್ಮನ್ನು ವಿಚಾರಿಸುವವರು ಯಾರೂ ಇಲ್ಲ ಎಂದು ಕೊರಗ್ತಾ ಇದ್ದೀರಿ, ಅರ್ಥವಾಯ್ತು ಬಿಡಿ ಎಂದ್ರು ರಮಾ. ನೋಡಿದ್ರಾ, ಈಗ ನಿಮಗೂ ನನ್ನ ಸ್ಥಿತಿ ಬಗ್ಗೆ ಗೊತ್ತಾಗಿ ಹೋಯಿತು. ಆಫ್ಟರ್ ಆಲ್ ಕಂಡಕ್ಟರ್ ತಾನೇ ಎನಿಸಿರ್ಬೇಕಲ್ವೇ? ರಮಣಮೂರ್ತಿ ಮತ್ತೆ ಬೇಸರಗೊಂಡ್ರು. ಇದಕ್ಕೆ ರಮಾ ನಸು ನಗುತ್ತಾ ಹೇಳಿದ್ರು, ಇದರಲ್ಲಿ ಸಂಕೋಚ ಪಡುವುದಕ್ಕೆ ಏನಿದೆ, ಯಾವ ವೃತ್ತಿಯೂ ಖಂಡಿತ ಕೇಳಲ್ಲ. ಇನ್ನೊಂದು ವಿಷಯ ಎಂದರೆ ಪ್ರತಿಯೊಂದು ಸಣ್ಣ ಪುಟ್ಟ ಸಂಗತಿಗೂ ಸದಾ ಬೇಸರವನ್ನು ಗಂಟು ಹಾಕ್ಕೊಳ್ಬೇಡಿ. ಅದು ಸದಾ ಸುಸ್ತು ಸಂಕಟಕ್ಕೆ ದಾರಿ ಮಾಡಿಕೊಡ್ತದೆ. ಈ ಸುಸ್ತಿನಿಂದ ಮುಂದೆ ನಾನಾ ರೋಗಗಳು ಬರುತ್ತವೆ. ನಾನು ಮಾತ್ರ ಜೀವನದಲ್ಲಿ ಬಹಳ ಸುಖವಾಗಿದ್ದೀನಿ ಎಂದುಕೊಂಡಿದ್ದೀರಾ? ಖಂಡಿತ ಇಲ್ಲ. ಈ ವಯಸ್ಸಾದ ಕಾಲದಲ್ಲಿ ನನ್ನ ಮಗ ಸೊಸೆ ನನ್ನನ್ನು ಬಹಳ ಪ್ರೀತಿಸ್ತಾರೆ ಅನಿಸುತ್ತೆ. ನಾನು ಯಾವುದನ್ನು ಡೀಪಾಗಿ ಚಿಂತಿಸಿ ಕೊರಗುವುದಿಲ್ಲ. ನಾನು 20ರ ವಯಸ್ಸಿನಲ್ಲೇ ಮನೆಯವರ ವಿರುದ್ಧ ನಿಂತು ಪ್ರೇಮಿಸಿದವನನ್ನೇ ಮದುವೆಯಾದೆ. 22ರ ಹೊತ್ತಿಗೆ ಅವನು ಯಾರ ಹಿಂದೆಯೂ ಓಡಿ ಹೋದ. ಅಂದಿನಿಂದ ನಾನು ನನ್ನ ಒಬ್ಬನೇ ಮಗನನ್ನು ಕಷ್ಟಪಟ್ಟು ಸಾಕಿ ದೊಡ್ಡವನಾಗಿ ಮಾಡಿದೆ. ಆ ಪತಿರಾಯ ಬದುಕಿದ್ದಾನೋ ಇಲ್ವೋ ಎಂದು ವಿಚಾರಿಸಲು ಹೋಗಲಿಲ್ಲ. ತವರಿಗೆ ಹೋಗೋಣವೆಂದರೆ ಒಬ್ಬನೇ ಮಗನನ್ನು ಅವಲಂಬಿಸಿರುವ ತಾಯಿ ತಂದೆ ಅವರಿಗೆ ಹೊರೆಯಾಗಬಾರದೆಂದು ಅಂದಿನಿಂದ ಹಾಗೆ ಒಂಟಿಯಾಗಿ ಇದ್ದು ಬಿಟ್ಟೆ. ನಾಳೆಗಾಗಿ ದುಡ್ಡು ಕೂಡಿಡಬೇಕು ಎಂಬುದೊಂದೇ ಗುರಿ. ನನ್ನ ಮಗನನ್ನು ಸರ್ಕಾರಿ ಶಾಲಾ ಕಾಲೇಜಿನಲ್ಲೇ ಓದಿಸಿದೆ. ಇಂದು ಅವನು ಹೈಸ್ಕೂಲ್ ಟೀಚರ್, ಸುಖಿಯಾಗಿದ್ದಾನೆ. ಜೊತೆಗೆ ಅಂಗಡಿ ಸಹ ನಡೆಸ್ತಾ ಇದ್ದಾನೆ. ಮಗ ಸೆಟಲ್ ಆಗುವ ಹೊತ್ತಿಗೆ ನನ್ನ ಅಣ್ಣನ ಹೆಂಡತಿ ತೀರಿ ಹೋಗಿ ನಮ್ಮಮ್ಮ ಹಾಸಿಗೆ ಹಿಡಿದಿದ್ರು. ಅಣ್ಣ ಅಪ್ಪ ಬಂದು ನನ್ನನ್ನು ಭೇಟಿಯಾಗಿ ವಾಪಸ್ ಮನೆಗೆ ಬರುವಂತೆ ಕೇಳ್ಕೊಂಡ್ರು. ನನಗೂ ಒಬ್ಬಂಟಿ ಬದುಕು ಸಾಕಾಗಿತ್ತು. ಮಗನನ್ನು ಒಪ್ಪಿಸಿ ತವರಿನ ದೊಡ್ಡ ಮನೆಗೆ ಮರಳಿದೆ. ಮುಂದೆ ಅಣ್ಣನ ಒಬ್ಳೇ ಮಗಳೇ ಸೊಸೆಯಾದ್ಲು. ವಯಸ್ಸಾದ ನಮಗೆಲ್ಲ ಮಗ ಸೊಸೆ ದಿಕ್ಕಾದ್ರು. ಮೊಮ್ಮಗಳು ಹುಟ್ಟುವಷ್ಟರಲ್ಲಿ ನನ್ನ ತಾಯಿ ತೀರ್ಕೊಂಡ್ರು. ನನ್ನ ತಂದೆ ಆರೋಗ್ಯ ಪರವಾಗಿಲ್ಲ. ನನ್ನ ಮೊಮ್ಮಗಳೇ ಈಗ ಅವರಿಗೆ ಸರ್ವಸ್ವ.
ನಾನು ಹೀಗೆ ಮನೆ ನಡೆಸ್ಕೊಂಡು ಹೋಗ್ತಾ ಇದ್ದೇನೆ. ಈ ರೀತಿ ಸದಾ ಬ್ಯುಸಿಯಾಗಿ ಇದ್ದು ಬಿಟ್ಟಿದ್ದೇನೆ. ರಿಟೈರ್ ಆದ ಕಾಲಕ್ಕೆ ನಾನು ಕೂಡಿಟ್ಟ ಹಣ 20 ಲಕ್ಷ ಆಗಿತ್ತು. ಮಗ ಯಾವುದಕ್ಕೂ ನನ್ನನ್ನು ಕೇಳ್ತಾ ಇರಲಿಲ್ಲ. ಹೀಗಾಗಿ ಆ ಹಣ ಹಾಗೇ ಮುಂದುವರಿತು. ಅಣ್ಣನ ಮನೆಗೆ ಬಂದ ಮೇಲೆ ಸಂಸಾರ ಪೂರ್ತಿ ಅಣ್ಣ, ನನ್ನ ತಂದೆ ನಡೆಸ್ತಾ ಇದ್ರು. ಅಡುಗೆ ಮನೆ ಜವಾಬ್ದಾರಿ ನನ್ನದಾಗಿತ್ತು. ಹೀಗೆ ಏರಿಳಿತಗಳಿಂದ ನನ್ನ ಜೀವನ ನಡೀತಾ ಇದೆ. ನನ್ನದಾದ ಕೂಡಿಟ್ಟ ಹಣ ಇದ್ದಿದ್ರಿಂದ ನಾನು ಯಾರ ಹಂಗಿಗೂ ಬೀಳಲಿಲ್ಲ. ಅಣ್ಣನಿಗೂ ಜೀವನ ಮುಂದುವರಿಯಿತು. ನಾನು ನಿಮ್ಮನ್ನು ಭೇಟಿಯಾದಾಗಿನಿಂದ ಗಮನಿಸ್ತಾ ಇದ್ದೇನೆ. ಸದಾ ಏನಾದ್ರೊಂದು ಬೇಸರದಲ್ಲಿ ಮುಳುಗಿರ್ತೀರಿ. ನಿಮ್ಮ ದುಃಖದ ಸ್ಥಿತಿ ಕಂಡು ಜೀವನದಲ್ಲಿ ಎಷ್ಟು ಕೊರಗಿದ್ದೀರೋ ಎಂದುಕೊಳ್ಳುತ್ತಿದ್ದೆ. ನನ್ನಂತೆಯೇ ನಿಮ್ಮದು ಸಂಗತಿ ಇಲ್ಲದ ಬದುಕು. ಹೇಗೋ ಜೀವನ ನಡೀತಾ ಇದೆ. ಸದಾ ಕೊರಗಬೇಡಿ, ಈ ಪ್ರಪಂಚದಿಂದ ಬೇಗ ಕಳಚಿಕೊಳ್ಳುವಿರಿ. ನೀವು ಸದಾ ಕೊರಗಿದ್ರಿಂದ ನನಗೂ ಮನಸ್ಸಿಗೆ ಬಹಳ ನೋವಾಗ್ತದೆ. ಇರಿ, ಈ ಬಗ್ಗೆ ನನ್ನ ಮನದಲ್ಲಿ ಒಂದು ಉಪಾಯವಿದೆ. ನೀವು ಒಂದು ಕೆಲಸ ಮಾಡಿ, ನನ್ನನ್ನು ನಿಮ್ಮ ಮನೆಗೆ ಕರೆದೊಯ್ಯಿರಿ. ಸ್ವಲ್ಪ ದಿನ ನಿಮ್ಮ ಜೊತೆಯೇ ಇದ್ದು ಬಿಡ್ತೇನೆ. ಅಲ್ಲಿಯ ವಾತಾವರಣ ಸ್ವಲ್ಪ ಬದಲಾಯಿಸಲು ಯತ್ನಿಸುವೆ. ನಾನು ಎಲ್ಲಿಗೆ ಹೋದರೂ ಅಲ್ಲಿಗೆ ತಕ್ಕಂತೆ ಅಡ್ಜಸ್ಟ್ ಆಗಬಲ್ಲೆ, ರಮಾ ನಿಧಾನವಾಗಿ ವಿವರಿಸಿದ್ದು. ಆದರೆ ನಿಮ್ಮನ್ನು ನಾನು ದಿಢೀರಂತ ಹೇಗೆ ಕರೆದೊಯ್ಯಲಿ? ನಿಮ್ಮನ್ನು ನನ್ನೊಂದಿಗೆ ಕರೆದೊಯ್ಯಲು ಏನಾದರೂ ಒಂದು ಕಾರಣ ಇರಬೇಕಲ್ಲ. ಅಲ್ಲಿ ಮಗ ಸೊಸೆಗೆ ಏನು ಹೇಳಲಿ? ರಮಣಮೂರ್ತಿ ಮತ್ತೆ ಚಿಂತೆಗೊಳಗಾದರು. ಒಂದು ಕೆಲಸ ಮಾಡಿ, ಪಕ್ಕದ ಮೆಡಿಕಲ್ ಸ್ಟೋರ್ನಲ್ಲಿ ಬ್ಯಾಂಡೇಜ್ ತಗೊಳ್ಳೋಣ. ನಿಮ್ಮ ಎಡಗೈಗೆ ಪೂರ್ತಿ ನೀಟಾಗಿ ಬ್ಯಾಂಡೇಜ್ ಕಟ್ಟುತ್ತೇನೆ. ಒಂದು ಸಣ್ಣ ಆಕ್ಸಿಡೆಂಟ್ ಪೆಟ್ಟಿನಿಂದ ಕೈ ಮರಗಟ್ಟಿದೆ ಎಂದು ಹೇಳಿ. ಯಾರೋ ಒಬ್ಬರು ನಿಮ್ಮನ್ನು ಮನೆಗೆ ಸೇರಿಸಲೇಬೇಕಲ್ಲ. ನಿಮ್ಮ ಸ್ನೇಹಿತರ ನೆಂಟರು ನಾನು, ಅನಾಥೆ, ಯಾರೂ ಇಲ್ಲ ಎಂದು ಹೇಳಿಬಿಡಿ. ನಿಮ್ಮನ್ನು ಈ ಸ್ಥಿತಿಯಲ್ಲಿ ನೋಡಿಕೊಳ್ಳುವವರು ಒಬ್ಬರು ಬೇಕು ಎಂದರೆ ಸಹಾಯಕ್ಕೆ ಯಾರೋ ಸಿಕ್ಕಿದರು ಎಂದು ಅವರಿಗೂ ನೆಮ್ಮದಿಯಾಗುತ್ತದೆ ಎಂದು ರಮಾ ಪೂರ್ತಿ ವಿವರಿಸಿದರು. ಆಯಿತು, ನೀವು ಹೇಳಿದಂತೆಯೇ ಮಾಡೋಣ ಎಂದು ಅವರು ಹೇಳಿದಾಗ ಇಬ್ಬರು ಪಕ್ಕದ ಮೆಡಿಕಲ್ ಸ್ಟೋರ್ಗೆ ಹೋಗಿ ಬ್ಯಾಂಡೇಜ್ ಕೊಂಡು ದೊಡ್ಡದಾಗಿ ಅವರಿಗೆ ಪಟ್ಟಿ ಕಟ್ಟಲಾಯಿತು. ಮೊದಲು ಇವರು ರಮಾ ಮನೆಗೆ ಹೋಗಿ ಒಂದು ವಾರಕ್ಕೆ ಬೇಕಾಗುವಷ್ಟು ಬಟ್ಟೆ ಬರೆ ಪ್ಯಾಕ್ ಮಾಡಿಕೊಂಡ್ರು. ಅಲ್ಲಿಂದ ಆಟೋದಲ್ಲಿ ನೇರ ರಮಣಮೂರ್ತಿಗಳ ಮನೆಗೆ ಬಂದರು. ಆಟೋದಿಂದ ಇಳಿದು ಹುಷಾರಿಲ್ಲದವರಂತೆ ನಟಿಸುತ್ತಾ ಮೂರ್ತಿ ಮನೆಯೊಳಗೆ ಹೊಕ್ಕರು. ಇವರು ಅಂದುಕೊಂಡಂತೆಯೇ ಆಯಿತು. ಇವರು ಹೇಳಿದ ಕಥೆಯನ್ನು ಅವರು ನಂಬಿದ್ರು. ಸದ್ಯ ಅಪ್ಪಾಜಿಯನ್ನು ನೋಡ್ಕೊಳ್ಳಲು ಯಾರೋ ಸಿಕ್ಕಿದ್ರಲ್ಲ ಅಂತ ಮಗ ಸೊಸೆ ತುಸು ನಿರಾಳರಾದ್ರು. ಸೊಸೆಯವರಿಗೆ ಕಾಫಿ ತಿಂಡಿ ಕೊಟ್ಟು ಅಂಗಡಿ ಕಡೆ ಹೋಗಿ ಬರ್ತೀನಿ, ವಿಶ್ರಾಂತಿ ಪಡೆಯಿರಿ ಅಂದ್ಲು. ಮಗನು ಅಂಗಡಿ ಕಡೆ ಹೊರಟ. ರಮಣಮೂರ್ತಿಗಳ ಮಗ ಸೊಸೆಯ ಸಹಜ ವ್ಯವಹಾರದಿಂದ ರಮಾಗೂ ಮನಸ್ಸು ತುಂಬಿ ಬಂತು. ಇಷ್ಟೆಲ್ಲ ಇದ್ಮೇಲೆ ಮೂರ್ತಿಗಳೇ ಮಗ ಸೊಸೆಗೆ ಹೊಂದಿಕೊಳ್ಳುತ್ತಿಲ್ಲವೇನೋ ಎನ್ಸಿತು. ಇರ್ಲಿ, ಒಂದು ವಾರದಲ್ಲಿ ಎಲ್ಲ ತಿಳಿಯುತ್ತದೆ ಎನ್ಸಿತು. ಮಾರನೇ ಬೆಳಿಗ್ಗೆಯಿಂದಲೇ ರಮಾ ಕಾಫಿ ಡಿಕಾಕ್ಷನ್ ಹಾಕಿ ಅಡುಗೆ ಮನೆ ಜವಾಬ್ದಾರಿ ವಹಿಸ್ಕೊಂಡ್ರು. ರಮಣಮೂರ್ತಿಗಳ ಕೈ ನೋವಿನ ನಾಟಕ ಸುಗಮವಾಗಿ ಮುಂದುವರಿತು.
ಬೇರೆಯವರಿಗಿಂತ ಬೇಗ ಎದ್ದು ಅಭ್ಯಾಸವಿದ್ದ ರಮಾ ಮೂರ್ತಿಗಳಿಗೂ ಕಾಫಿ ನೀಡಿ ತಾವು ಕುಡಿದ್ರು. ಸ್ನಾನ ಮುಗಿಸಿ ನೀಟಾಗಿ ಸಜ್ಜಿಗೆ ಉಪ್ಪಿಟ್ಟಿನ ಉಪಹಾರ ಸಿದ್ಧಪಡಿಸಿದ್ದಾಯಿತು. ಮಧ್ಯದಲ್ಲಿ ಮೂರ್ತಿಯವರಿಗೆ ಇನ್ನೊಂದು ರೌಂಡ್ ಕಾಫಿ ಆಯಿತು. ಅವರು ಪೇಪರ್ ಓದುತ್ತಾ ಹಾಲ್ನಲ್ಲಿ ಕುಳಿತಿದ್ರು. ಮಗ ಸೊಸೆ ಎದ್ದು ಬಂದಾಗ ಅವರಿಗೂ ಕಾಫಿ ಆಯಿತು. ಬೆಳಿಗ್ಗೆ ಹೊತ್ತಿಗೆ ಮನೆ ಅಷ್ಟು ನೀಟಾಗಿದ್ದದ್ದು, ತಿಂಡಿ ಬೇರೆ ರೆಡಿ ಇದ್ದದ್ದು ಗೊತ್ತಾದಾಗ ಖುಷಿಯಾಯಿತು. ಇಬ್ರು ಸ್ನಾನ ಮುಗಿಸಿ ಬಂದರು. ಎಲ್ಲರೂ ಒಟ್ಟಿಗೆ ಡೈನಿಂಗ್ ಟೇಬಲ್ನಲ್ಲಿ ಕುಳಿತಾಗ ರಮಾ ಎಲ್ಲರಿಗೂ ಬಿಸಿ ಬಿಸಿ ತಿಂಡಿ ಕೊಟ್ಟರು. ಹದವಾದ ಅದರ ರುಚಿ ಎಲ್ಲರಿಗೂ ಇಷ್ಟವಾಯಿತು. ಅಂತೂ ಮಗ ಸೊಸೆ ತಮ್ಮ ಅಂಗಡಿ ಕೆಲಸಕ್ಕೆ ಹೊರಟರು. ಇತ್ತ ರಮಾ ಎಲ್ಲ ಕೆಲಸ ಮಾಡಿಕೊಳ್ಳುತ್ತಿದ್ದಾಗ ಮೂರ್ತಿ ತಾವೇ ಬಂದು ಅಡುಗೆ ಮನೆಯಲ್ಲಿ ಪಾತ್ರೆ ತೊಳೆಯಲು ಮುಂದಾದರು. ರಮಾ ಬೇಡವೆಂದು ಹೇಳಿದ್ರು ಅವರು ಕೇಳಲಿಲ್ಲ. ಅಡುಗೆ ರಂಗಮ್ಮ ಹುಷಾರಿಲ್ಲವೆಂದು 3 ದಿನಗಳ ರಜೆ ಕೇಳಿದ್ಲು. ಇಬ್ಬರು ಕೂಡಿ ಉಳಿದ ಕೆಲಸ ಮುಗಿಸಿದರು. ರಮಾ ಅಚ್ಚುಕಟ್ಟಾಗಿ ಮಧ್ಯಾಹ್ನದ ಅಡುಗೆ ಮುಗಿಸಿದರು. ಮೂರ್ತಿ ಅವರಿಗೆ ತರಕಾರಿ ಹೆಚ್ಚಿಕೊಟ್ಟು ಸಹಾಯ ಮಾಡಿದರು. 2 ಗಂಟೆಗೆ ಮಗ ಸೊಸೆ ಮನೆಗೆ ಬಂದರು. ಆಗ ಅವಸರದಲ್ಲಿ ಏನೋ ಒಂದು ಅಡುಗೆ ತಯಾರಾಗ್ತಾ ಇತ್ತು. ಆದರೆ ಕಿರಣ್ ರಶ್ಮಿ ಬಂದು ನೋಡ್ತಾರೆ, ಡೈನಿಂಗ್ ಟೇಬಲ್ನಲ್ಲಿ ಸೊಗಸಾದ ಅಡುಗೆ ಸಿದ್ಧವಾಗಿದೆ. ಅವರಿಬ್ಬರಿಗೂ ಬಹಳ ಸಂತೋಷವಾಯಿತು. ಎಲ್ಲರೂ ನಸು ನಗುತ್ತಾ ಹಾಯಾಗಿ ಊಟ ಮಾಡಿದರು. ಹಿರಿಯರು ಟಿವಿ ಹಾಕಿಕೊಂಡು ಹಾಲ್ನಲ್ಲಿ ಹರಟುತ್ತಾ ಉಳಿದಾಗ ಕಿರಣ್ ರಶ್ಮಿ ವಿಶ್ರಾಂತಿ ಪಡೆದರು. ರಮಾಗೆ ಮಧ್ಯಾಹ್ನದ ನಿದ್ದೆಯ ಅಭ್ಯಾಸವಿರಲಿಲ್ಲ. ಹಾಗಾಗಿ ಮೂರ್ತಿಗಳಿಗೆ ತೂಕಾಡಿಕೆ ಶುರುವಾದಾಗ ಅವರನ್ನು ಮಲಗಲು ಹೇಳಿ ಇವರು ಎಲ್ಲರ ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕಿ ಆಲೂಗಡ್ಡೆ ಸಿಪ್ಪೆ ಹೆರಿದು ಉಪ್ಪೇರಿಗೆ ಸಿದ್ಧತೆ ನಡೆಸಿದರು. 4 ಗಂಟೆಗೆ ಮಗ ಸೊಸೆ ಏಳುವಷ್ಟರಲ್ಲಿ ರಮಾ ಬಟ್ಟೆ ಒಣಗಿಸಿ ತಲೆ ಬಾಚುತ್ತಾ ಹಿತ್ತಲಲ್ಲಿ ಕುಳಿತಿದ್ರು. ರಶ್ಮಿಗೆ ಬಹಳ ಸಂಕೋಚವಾಗಿ, ಆಂಟಿ, ನಾನು ರಾತ್ರಿ 8 ಗಂಟೆಗೆ ಬಂದು ಮಾಡ್ಕೋತಾ ಇದ್ದೆ, ನೀವ್ಯಾಕೆ ಕಷ್ಟಪಟ್ರಿ ಎಂದ್ಲು. ಇದರಲ್ಲಿ ಕಷ್ಟವೇನಮ್ಮ, ನಾನೇನು ಕಲ್ಲಿನ ಮೇಲೆ ಕಷ್ಟಪಟ್ಟು ಒಗೆದ್ನೆ, ವಾಷಿಂಗ್ ಮಿಷಿನ್ಗೆ ಹಾಕಿದೆ, ಬಿಡುವಿತ್ತಲ್ಲ ಅಂತ ಒಂದಿಷ್ಟು ಉಪ್ಪೇರಿ ಮಾಡಿಟ್ಟಿರುವೆ. ಮಾವನವರನ್ನು ಎಬ್ಬಿಸು, ಎಲ್ಲರಿಗೂ ಟೀ ಮಾಡ್ತೀನಿ ಎಂದು ಅಡುಗೆ ಮನೆ ಹೊಕ್ಕರು. ಕಿರಣ್ ಅಪ್ಪನನ್ನು ಕೂಗಿದ. ಎಲ್ಲರೂ ಹಾಲ್ನಲ್ಲಿ ಹರಟುತ್ತಿದ್ದಾಗ ರಮಾ ಬಿಸಿ ಟೀ ಆಯಿತೆಂದು ಘೋಷಿಸಿದ್ರು. ಕೂಡಲೇ ರಶ್ಮಿ ಒಳಗೆ ಹೋಗಿ ಎಲ್ಲರಿಗೂ ಟೀ ತಂದಿಟ್ಲು. ಅಷ್ಟರಲ್ಲಿ 4 ಪುಟ್ಟ ಪ್ಲೇಟ್ಗಳಲ್ಲಿ ರಮಾ ಆಲೂ ಉಪ್ಪೇರಿ ತಂದಿಟ್ಟಾಗ ಎಲ್ಲರ ಮುಖ ಅರಳಿತು. ಆಂಟಿ, ಹೀಗೆ ಮಾಡ್ತಾ ಇದ್ರೆ ನಾವು ಹೋಟೆಲ್ಗೆ ಹೋಗುವ ಪ್ರಮೇಯವೇ ಇರಲ್ಲ, ಕಿರಣ್ ಧನ್ಯವಾದ ಸಲ್ಲಿಸುತ್ತಾ ಹೇಳಿದ. ಎಲ್ಲರೂ ಮನೆಯವರೇ ಆಗಿರುವಾಗ ಇಂತಹ ಔಪಚಾರಿಕತೆ ಬೇಡ ಎಂದು ರಮಾ ಹೇಳಿದಾಗ ಎಲ್ಲರೂ ಸಂತೋಷದಿಂದ ತಲೆದೂಗಿದ್ರು. ಅತ್ತ ಅವರು ಅಂಗಡಿಗೆ ಹೊರಟಾಗ ಇತ್ತ ರಮಾ ರಮಣಮೂರ್ತಿ ಮನೆಗೆ ಬೀಗ ಹಾಕಿ ಪಾರ್ಕಿನ ಕಡೆ ನಡೆದರು. ಅವರು ಜೊತೆಯಾಗಿ ಹೋಗ್ತಾ ಇರುವುದನ್ನು ಕಂಡು ಪರಿಚಿತ ಮುಖಗಳು ಹುಬ್ಬೇರಿಸಿ ನೋಡಿದವು. ಮೂರ್ತಿ don't care ಎಂಬಂತೆ ನಗುತ್ತಾ ಮಾತನಾಡುತ್ತಾ ಮುಂದೆ ಸಾಗಿ ಪಾರ್ಕ್ ತಲುಪಿದ್ರು. ರಮಾ, ನಿಜಕ್ಕೂ ನೀವು ಬಂದ್ಮೇಲೆ ಮನೆಗೆ ಹೊಸ ಕಳೆ ಬಂದು ಬಿಟ್ಟಿದೆ. ಎಲ್ಲರ ಮುಖದಲ್ಲೂ ಸಂತೋಷ ತೇಲುತ್ತಿದೆ. ಆದರೆ ನೀವು ಒಂದೇ ಸಮನೆ ಕೆಲಸ ಮಾಡುತ್ತಿದ್ರೆ ನನಗೆ ಬಹಳ ಕಸಿವಿಸಿ ಆಗುತ್ತೆ. ಈಗ ಮೂರ್ತಿಯವರ ದಾರ್ಶನಿಕ ಮಾತುಗಳು ಎಷ್ಟೋ ತಗ್ಗಿದ್ದವು.
ಪ್ರಫುಲ್ಲತೆಯಿಂದ ಉತ್ಸಾಹದಿಂದ ಟಿವಿ ಪತ್ರಿಕೆ ವಿಚಾರ ಮಾತನಾಡ್ತಾ ಇದ್ರು. ಅವರಲ್ಲಿ ಮರಳಿದ ಉತ್ಸಾಹ ಕಂಡು ರಮಾಗೆ ಜೀವ ತುಂಬಿ ಬಂತು. ನೋಡಿದ್ರ, ಸದಾ ಈ ರೀತಿ ಉಲ್ಲಾಸ ಉತ್ಸಾಹದಿಂದ ಸಮಯ ಕಳಿಬೇಕು. ನಮ್ಮಿಂದ 4 ಜನರಿಗೆ ಸದಾ ಉಪಕಾರ ಆಗಬೇಕು. ಅದು ಬಿಟ್ಟು ಆಕಾಶ ಕಳಚಿ ತಲೆ ಮೇಲೆ ಬಿದ್ದಂತೆ ಸದಾ ಚಡಪಡಿಸುತ್ತಾ ಏನೋ ಚಿಂತೆಯಲ್ಲಿ ಮುಳುಗಿರಬಾರ್ದು. ರಮಾ ಕಿಲಕಿಲನೆ ನಗುತ್ತಾ ಹೇಳಿದಾಗ ಮೂರ್ತಿ ನಿಜ ನಿಜ ಎಂದರು. ಅವರು ಪಾರ್ಕ್ನಲ್ಲಿ 4-5 ಸುತ್ತು ವಾಕಿಂಗ್ ಮಾಡಿ ಬೇಕಾದಂತೆ ಸಾಹಿತ್ಯ ಸಂಗೀತದ ಬಗ್ಗೆ ಹರಟಿ ಎದುರಿಗೆ ಸಿಕ್ಕಿದವರನ್ನು ಉತ್ಸಾಹದಿಂದ ಮಾತನಾಡಿಸುತ್ತಾ ಮನೆಗೆ ಬಂದು ಸೇರಿದಾಗ 7 ಗಂಟೆ. ಅಂದು ಇಡೀ ದಿನ ಹೇಗೆ ಕಳೀತೆಂದೇ ಮೂರ್ತಿಗೆ ಗೊತ್ತಾಗಲಿಲ್ಲ. ಅಷ್ಟರಲ್ಲಿ ರಶ್ಮಿ ಫೋನ್ ಮಾಡಿ, ಆಂಟಿ ರಾತ್ರಿಗೆ ಏನೂ ಮಾಡಬೇಡಿ, ಬರುವಾಗ ನಾನು ಚಪಾತಿ ತರ್ತೀನಿ, ಬೆಳಗಿನ ಸಾಂಬಾರ್ ಅನ್ನ ಅಷ್ಟೇ ಸಾಕು, ಇನ್ನೇನು ಕಷ್ಟಪಡುವುದು ಬೇಡ ಎಂದು ಹೇಳಿದ್ಲು. ಅವಳ ಉತ್ಸಾಹಕ್ಕೆ ದನಿಗೂಡಿಸಿ ರಮಾ ಆಯ್ತಮ್ಮ ಎಂದರು. ಇವರು ಬರುವಾಗ 2 ಕಿಲೋ ಅವರೆಕಾಯಿ ತಂದಿದ್ರು. ಟಿವಿ ಹಾಕಿ ಇನ್ನೊಂದು ರೌಂಡ್ ಕಾಫಿ ಕುಡಿದು ಇಬ್ಬರು ಅವರೆಕಾಯಿ ಸುಲಿಯುತ್ತಾ ಟಿವಿ ನೋಡ್ತಾ ಇದ್ರು. 9 ಗಂಟೆ ಹೊತ್ತಿಗೆ ರಶ್ಮಿ ಕಿರಣ್ ಮರಳಿದ್ರು. ಇವರು ಸುಳಿದಿಟ್ಟಿದ್ದ ಅವರೆಕಾಯಿ ಕಂಡು ರಶ್ಮಿ ಬೆರಗಾದ್ಲು. ನೀವು ಸ್ವಲ್ಪವೂ ವಿಶ್ರಾಂತಿ ಪಡೆಯಲ್ಲ ಆಂಟಿ, ಏನಾದರೂ ಮಾಡ್ತಾನೇ ಇರ್ತೀರಾ, ಎಷ್ಟೋ ಸಲ ಟೈಮ್ ಸಾಕಾಗಲ್ಲ ಅಂತ ನಾನು ದುಬಾರಿ ದುಡ್ಡು ಕೊಟ್ಟು ಸುಲಿದ ಹಿಸುಕಿದ ಅವರೆಕಾಳು ತಂದಿದ್ದೀನಿ ಗೊತ್ತಾ ಎಂದ್ಲು. ಟಿವಿ ನೋಡುತ್ತಾ ಕುಳಿತಿರುವಾಗ ಕೈಗೆ ಕೆಲಸ ಕೊಟ್ಟರೆ ಏನಮ್ಮ ಕಷ್ಟ ಎನ್ನುತ್ತಾ ಅವಳ ಕೈಯಿಂದ ಚಪಾತಿ ಪಡೆದು ಅದನ್ನು ಲಘುವಾಗಿ ಬಿಸಿ ಮಾಡತೊಡಗಿದ್ರು. 10 ಗಂಟೆಗೆ ಮುಂಚೆ ಎಲ್ಲರದು ಊಟ ಆಗಿತ್ತು. ಇನ್ನಷ್ಟು ಹೊತ್ತು ಟಿವಿ ನೋಡಿ 11 ಗಂಟೆಗೆ ಎಲ್ಲರೂ ಮಲಗಿದ್ರು. ಅಂದು ಮೂರ್ತಿಗೆ ಬಲು ಬೇಗ ನಿದ್ದೆ ಬಂದಿತು. ಮನಸ್ಸು ತೃಪ್ತಿಯಿಂದಿರುವಾಗ ಚಿಂತೆಗೆ ಸಮಯವೆಲ್ಲಿ. ಬೆಳಿಗ್ಗೆ ಎಂದಿನಂತೆ ರಮಾ ಎದ್ದು ಡಿಕಾಕ್ಷನ್ ಹಾಕಿ ಕಾಫಿಗೆ ರೆಡಿ ಮಾಡ್ತಾ ಇದ್ದಾಗ ರಶ್ಮಿ ಸಹ ಬೇಗ ಎದ್ದು ಬಂದು ಬಾಗಿಲಿಗೆ ರಂಗೋಲಿ ಹಾಕಿ ಉಳಿದಿದ್ದ ಪಾತ್ರೆ ತೊಳೆದಿಟ್ಲು. ಎಲ್ಲರದು ಕಾಫಿ ಸಮಾರಾಧನೆ ಆದಾಗ ರಮಾ ತಿಂಡಿ ತಯಾರಿಸಲು ಹೊರಟರು. ಎಲ್ಲ ಬಗೆಯ ಹಿಟ್ಟು, ಹುರಿದ ರವೆ, ಜೀರಿಗೆ, ಹೆಚ್ಚಿದ ಕೊತ್ತಂಬರಿ ಸೊಪ್ಪು, ಪುದೀನ, ಹಸಿಮೆಣಸಿನಕಾಯಿ, ಈರುಳ್ಳಿ ಇತ್ಯಾದಿ ಹಾಕಿ ಮಜ್ಜಿಗೆ ಬೆರೆಸಿ ದಿಢೀರ್ ದೋಸೆ ತಯಾರಿಸಿದ್ರು. ಹೊಸ ಬಗೆಯ ದೋಸೆ ಸವಿದು ಹೊಗಳುತ್ತಾ ರಶ್ಮಿ ಕಿರಣ್ ಹೊರಟರು. ಬೆಳಗಿನ ಇತರ ಕೆಲಸ ಮುಗಿಸಿ ರಮಾ ಅಂದು ಅವರೆಕಾಳು ಬಿಸಿ ಬೇಳೆಭಾತ್ ಟೊಮೆಟೊ ಸಾರು ಮಾಡಿ ಹಪ್ಪಳ ಸಂಡಿಗೆ ಕರೆದ್ರು. ಮಗ ಸೊಸೆ ಬಂದ ಮೇಲೆ ಎಲ್ಲ ಒಟ್ಟಿಗೆ ಕುಳಿತು ತೃಪ್ತಿಯಾಗಿ ಊಟ ಮಾಡಿದ್ರು. ಗಸಗಸೆ ಪಾಯಸ ಇದ್ದಿದ್ದರಿಂದ ಹಬ್ಬದ ಅಡುಗೆ ಆಗಿ ಹೋಗುತ್ತಿತ್ತು ಎಂದು ಮೂರ್ತಿ ಹೇಳಿದಾಗ ಅಷ್ಟೇ ತಾನೇ, ನಾಳೆ ಮಾಡಿದ್ರಾಯ್ತು ಎಂದರು ರಮಾ. ಎಲ್ಲರೂ ಸಂತೃಪ್ತಿಯಿಂದ ನಕ್ಕರು. ಅಂದು ಮಧ್ಯಾಹ್ನ ರಮಾ ಒಂದಿಷ್ಟು ಸಬ್ಬಕ್ಕಿ ಸೆಂಡಿಗೆ ಮಾಡಿಟ್ರು. ಮಧ್ಯಾಹ್ನ ಹೆವಿ ಊಟ ಆದ್ರಿಂದ ರಾತ್ರಿ ಅನ್ನ ತಿಳಿಸಾರು ಸಾಕೆಂದು ಎಲ್ಲರೂ ಹೇಳಿದಾಗ ಜೊತೆಗೆ ಇವರು ಬೋನಸ್ ಆಗಿ ಸಬ್ಬಕ್ಕಿ ಸಂಡಿಗೆ ಬಡಿಸಿದಾಗ ಎಲ್ರಿಗೂ ಮಹಾದಾನಂದವಾಗಿತ್ತು. ಹೀಗೆ ವಾರದ ಮೇಲೆ 2 ದಿನ ಕ್ಷಣ ಮಾತ್ರದಲ್ಲಿ ಕಳೆದು ಹೋಯಿತು. ರಮಾ ತಾವು ಮನೆಗೆ ಹೊರಡಬೇಕೆಂದು ಸೂಚನೆ ನೀಡಿದಾಗ ಆ ಭಾನುವಾರ ರಶ್ಮಿ ಕಿರಣ್ ತಾವೇ ಅಡುಗೆ ಜವಾಬ್ದಾರಿ ವಹಿಸಿಕೊಂಡು ಇವರನ್ನು ಕೇಳಿ ಕೇಳಿ ಔತಣದ ಅಡುಗೆ ಮಾಡಿ ಬಡಿಸಿದರು. ರಶ್ಮಿ ಇವರಿಗೆ 2 ಒಳ್ಳೆಯ ಕಾಟನ್ ಸೀರೆಗಳನ್ನು ಉಡುಗೊರೆಯಾಗಿ ಕೊಟ್ಟಾಗ ರಮಾ ಆಕ್ಷೇಪಿಸುತ್ತಲೇ ಸ್ವೀಕರಿಸಿದರು.
ಮಾರನೇ ದಿನ ಬಿಡಿ ಮನೆ ಬಣ ಬಣ ಎನಿಸಿತು. ಯಾವಾಗ ಸಂಜೆ ಆಗುವುದು, ಪಾರ್ಕಿನಲ್ಲಿ ರಮಾ ಭೇಟಿಯಾದರೆ ಸಾಕೆಂದು ಹಾತೊರೆಯುತ್ತಿದ್ದ ಮೂರ್ತಿಗೆ ಅವರು ಬರದೇ ಹೋದಾಗ ತೀವ್ರ ನಿರಾಸೆಯಾಯಿತು. ಮಾರನೇ ದಿನ ಬರದ ರಮಾ ತಾವು ಕುಟುಂಬ ಸಮೇತ ಒಂದು ವಾರ ಊರಿಗೆ ಹೊರಟಿರುವುದಾಗಿ ಮೆಸೇಜ್ನಲ್ಲಿ ತಿಳಿಸಿದರು. ಮೂರ್ತಿ ಮಾತ್ರವಲ್ಲದೆ ಎಲ್ಲರಿಗೂ ರಮಾ ಬಂದರೆ ಸಾಕು ಎನಿಸಿತ್ತು. ಬಾಯಿ ಬಿಟ್ಟು ಹೇಳಲಾರದೆ ಹೋದರು. ಹೀಗೆ ರಮಾ ಭೇಟಿ ಇಲ್ಲದೆ ಮೂರ್ತಿ ಒಂದು ತಿಂಗಳು ಕಳೆದರು. ಆ ಅವಧಿಯಲ್ಲಿ ಅವರು ಇನ್ನಷ್ಟು ವಯಸ್ಸಾದವರಂತೆ ಕಂಡು ಬರ್ತಾ ಇದ್ರು. ಆಗಾಗ ಮೆಸೇಜ್ ಕಳುಹಿಸಿ ಇಬ್ಬರು ಯೋಗಕ್ಷೇಮ ವಿಚಾರಿಸ್ತಾ ಇದ್ರು. ನೇರ ಫೋನ್ ಮಾಡಿ ಮಾತನಾಡಲು ಮೂರ್ತಿಗೆ ಸಂಕೋಚ ಕಾಡುತ್ತಿತ್ತು. ಅತ್ತ ರಮಾ ಸೊಸೆಗೆ ಹೆರಿಗೆ ಆಯಿತೆಂದು 2 ತಿಂಗಳು ಬಾಣಂತನದಲ್ಲೇ ಕಳೆದರು. ತಾಯಿ ಅತ್ತೆ ಎರಡೂ ಅವರೇ ಆಗಿ ಸೊಸೆ ಮೊಮ್ಮಗಳನ್ನು ಉಪಚರಿಸಿದರು. ಇದೇ ಶುಭವಾರ್ತೆ ಇತ್ತ ಮೂರ್ತಿ ಸೊಸೆ ರಶ್ಮಿ ಕೂಡ ಕೊಟ್ಟಿದ್ದಳು. ದಿನ ತುಂಬಿ ಇನ್ನೊಂದು ವಾರದಲ್ಲಿ ಹೆರಿಗೆ ಆಗುವುದರಲ್ಲಿತ್ತು. ಈ ಸಮಯದಲ್ಲಿ ರಮಾ ಇದ್ದಿದ್ದರೆ ಎಷ್ಟೊಂದು ಚೆನ್ನಾಗಿರುತ್ತಿತ್ತು ಎಂದು ಮೂವರು 100 ಸಲ ಮಾತನಾಡಿಕೊಂಡ್ರು. ಸಂಜೆ ಬೆಲ್ಲಾದಾಗ ಮೂರ್ತಿ ಬಾಗಿಲು ತೆರೆದು ನೋಡ್ತಾರೆ. ಸಾಕ್ಷಾತ್ ರಮಾ ಲಗೇಜ್ ಸಮೇತ. ಮೂರ್ತಿಗಂತೂ ಕುಣಿದಾಡುವ ಹಾಗಾಗಿತ್ತು. ಅವರು ಲಗೇಜ್ ಸೆಳೆದುಕೊಂಡು ರಮಾರನ್ನು ಎಳೆದುಕೊಂಡೇ ಒಳಗೆ ಬಂದರು. ರಶ್ಮಿ ಕಿರಣ್ಗೂ ಅಪಾರ ಸಂತೋಷ. ರಶ್ಮಿ ವಿಷಯ ತಿಳಿದ ರಮಾ ಸಂತೋಷದಿಂದ ಅವಳ ಉಪಚಾರಕ್ಕೆ ತಯಾರಾದರು. ತಮ್ಮ ಮನೆಯ ಸಂತಸದ ವಿಷಯ ಹಂಚಿಕೊಂಡ್ರು. ರಮಾ ಮನೆ ಕಂಟ್ರೋಲ್ ತೆಗೆದುಕೊಂಡ ಮೇಲೆ ಕೇಳಬೇಕೆ, ರಶ್ಮಿಯ ಅಂಗಡಿಗೆ ರಜೆ ಹಾಕಿಸಿ ತಾವೇ ಆರೈಕೆಗೆ ನಿಂತರು. ಇವರ ನೇತೃತ್ವದಲ್ಲಿ ರಶ್ಮಿಗೆ ಸುಸೂತ್ರ ಹೆರಿಗೆಯಾಗಿ ಗಂಡು ಮಗುವಿನೊಳಗೆ ಮನೆಗೆ ಆಗಮಿಸಿದ್ಲು. ತವರಿಗೆ ಹೋಗಲು ಅವಳಿಗೆ ಅಲ್ಲಿ ಯಾರೂ ಇರಲಿಲ್ಲ. ಚಿಂತೆ ಇಲ್ಲ ಎಂದು ರಮಾ ಬಾಣಂತನಕ್ಕೆ ಮುಂದಾದರು. ಮಗುವಿನ ತೊದಲ ಮಾತು ಆ ಮನೆಯಲ್ಲಿ ನಂದ ಗೋಕುಲವನ್ನಾಗಿಸಿತು. ಈಗ ಎಲ್ಲರಿಗೂ ದಿನದ 24 ಗಂಟೆ ಏನೇನೂ ಸಾಲದು ಎನಿಸಿತು. ಮೂರ್ತಿಗಳ ಬದುಕಿನಲ್ಲಿ ಮತ್ತೆ ಜೀವನೋತ್ಸವ ಮರಳಿಸಿದ ರಮಾ ಮನೆಗೆ ಹೊರಡುವುದಾಗಿ ಆಗಾಗ ಬಂದು ಭೇಟಿಯಾಗುವುದಾಗಿ ತಿಳಿಸಿದರು. ಸ್ನೇಹ ಸಂಬಂಧಕ್ಕಿಂತ ಮಿಗಿಲಾದದ್ದು ಬೇರೆ ಯಾವುದೂ ಇಲ್ಲ ಎಂದು ನಿರೂಪಿಸಿದರು. ಈ ಕತೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.